ಹಾಯ್ ಹೆಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಗಳನ್ನ ಕರೆಕ್ಟಾಗಿ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಟೈಮ್ ಇಲ್ಲ ಹಂಗಾಗಿ. ಪಾಪುಗೆ ಇವಾಗ 6 ಮಂತ್ ಕಂಪ್ಲೀಟ್ ಆಗಿದೆ. ಅವನಿಗೆ ಪ್ರತಿ ತಿಂಗಳೂ ಒಂದೊಂದು ಥೀಮಲ್ಲಿ ಫೋಟೋಶೂಟ್ ಮಾಡ್ತೀವಿ. ಹಾಗೆ ಇವಾಗ 6 ಮಂತ್ ಆಗಿರೋದ್ರಿಂದ ಅವನಿಗೆ ಹಾಫ್ ಬರ್ಡೇ ಮಾಡೋಣ ಅಂತ ಹೇಳಿ ನಾನು ಫ್ಲಿಪ್ಕಾರ್ಟಿಂದ ಒಂದಷ್ಟು ಪ್ರಾಡಕ್ಟ್ಗಳನ್ನ ತರಿಸ್ಕೊಂಡಿದ್ದೆ. ಇದು ನನಗೆ ಕಮ್ಮಿಗೆ ಸಿಕ್ತು, ಒಂದು 230 ರುಪೀಸ್ಗೆಲ್ಲ ಸಿಕ್ತು ನನಗೆ ಇದು. ಬಲೂನ್ ಮತ್ತು ಬಲೂನ್ನ ಬ್ಲೋ ಮಾಡೋಕ್ಕೆ ಪಂಪ್ ಕೊಟ್ಟಿದ್ದಾರೆ ಚಿಕ್ಕದಾಗಿ. ಅದಾದಮೇಲೆ ಕೆಲವೊಂದು ಸ್ಟಿಕ್ಕರ್ಸು, ಆಮೇಲೆ ಸ್ಟಾರು ಆ ಥರ ಎಲ್ಲ ಕೊಟ್ಟಿದ್ದಾರೆ.
ಇದೊಂದು ಪೈಪ್ ಕೂಡ ಕೊಟ್ಟಿದ್ರು, ಹಾಗೆ ಇದು ಕೂಡ ಕೊಟ್ಟಿದ್ದಾರೆ. ಎರಡರಲ್ಲಿ ಕೂಡ ಮಾಡ್ಬೋದು. ಇದರಲ್ಲಿ ನಾವು ಮಾಡ್ತಿದ್ದಿದ್ದು ಇದರಲ್ಲೂ ಮಾಡ್ಬೋದಾ ಅಂತ ಗೊತ್ತಿಲ್ಲ, ಒಂದ್ಸಲ ಟ್ರೈ ಮಾಡಿ ನೋಡ್ತೀನಿ. ಇದರಲ್ಲೂ ಕೂಡ ಮಾಡ್ಬೋದು. ಈ ಥರದ್ದು ದೊಡ್ಡದು ಎರಡು ಕೊಟ್ಟಿದ್ದಾರೆ, ಚಿಕ್ಕದು ನಾಲ್ಕು ಕೊಟ್ಟಿದ್ದಾರೆ. ಸೊ ಈಗ ದೊಡ್ಡದು ಒಂದು ಮಾತ್ರ ಬಳಸ್ತಾ ಇದ್ದೀವಿ, ಚಿಕ್ಕದು ಎರಡನ್ನ ಬಳಸ್ತೀವಿ. ಇನ್ನೆರಡು, ಇನ್ನು ಮೂರು, ಇನ್ನು ಮೂರನ್ನ ಆಮೇಲೆ ಮಾಡ್ಕೊಳ್ಳೋಣ ಅಂತೇಳಿ. ಇದು ಎರಡು ಕೊಟ್ಟಿದ್ದಾರೆ. ಈಗ ಚಿಕ್ಕದು ಎರಡನ್ನ ಕೂಡ ಬ್ಲೋ ಮಾಡ್ತೀನಿ. ಇಲ್ಲಿ ಹೋಲ್ ಕೊಟ್ಟಿದ್ದಾರೆ, ಹೋಲ್ಗೆ ಹಾಕಿ ಬ್ಲೋ ಮಾಡೋದಷ್ಟೆ. ಇರು ಇರು. ಈ ರೀತಿಯಾಗಿ ಮೂರನ್ನ ಬ್ಲೋ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಲೂನ್ನ ಬ್ಲೋ ಮಾಡ್ಕೋತೀನಿ. ಇದರಲ್ಲಿ ಮೂರು ಕಲರ್ಸ್ ಕೊಟ್ಟಿದ್ದಾರೆ, ವೈಟು, ಬ್ಲೂ ಹಾಗೂ ಕೂಡ ಬ್ಲೋ ಮಾಡ್ಕೋತೀನಿ. ಈ ಸೈಜಿಗೆ ಮಾಡ್ಕೋತಾ ಇದ್ದೀನಿ ನಾನು, ಸಾಕು ಈ ಸೈಜು. ನಮ್ಮದು ವಾಲ್ ಸ್ವಲ್ಪ ಚಿಕ್ಕದ್ರಿಂದ ನಾನು ಈ ಚಿಕ್ಕ ಸೈಜ್ಗೆ ಮಾಡ್ಕೋತೀನಿ. ಸೊ ಇದನ್ನು ಈ ರೀತಿಯಾಗಿ ಗಂಟು ಹಾಕೋತೀನಿ.
ಈ ರೀತಿಯಾಗಿ ಎಲ್ಲ ಕೂಡ ಊದಿ ಇಟ್ಕೊತೀವಿ. ಈಗ ಒಂದೇ ಸೈಜಲ್ಲಿ ಊದ್ಕೊಂಡಿದ್ದೀನಿ. ಸೊ ಈಗ ಅದೇ ಥರ ಎಲ್ಲ ಬಲೂನು ಒಂದೇ ಸೈಜಲ್ಲಿ ಊದ್ಕೋತೀನಿ. ಬಲೂನಲ್ಲಿ ಒಳಗಡೆ ಗ್ಲಿಟಾರ್ ಪೇಪರ್ಸ್ ಏನೋ ಹಾಕಿದ್ದಾರೆ, ಅದಕ್ಕೆ ಇಲ್ಲಿ ಒಂದು ರಿಬ್ಬನ್ ಹಾಕಿದ್ದಾರೆ. ಅದನ್ನು ತೆಗೆದ್ಬಿಟ್ಟು ಬ್ಲೋ ಮಾಡ್ಕೊತಾ ಇದ್ದೀನಿ. ಸೊ ಇದ್ರೊಳಗಡೆ ಈ ರೀತಿಯಾಗಿ ರೆಡ್ ಕಲರ್ದು ಗ್ಲಿಟಾರ್ಸ್ ಹಾಕಿದ್ದಾರೆ. ಇದನ್ನು ಕೂಡ ಸ್ವಲ್ಪ ದೊಡ್ಡದಾಗಿತ್ತು, ಚಿಕ್ಕದು ಮಾಡಿಕೊಂಡು ಇದನ್ನು ಕೂಡ ನಾಟ್ ಹಾಕೋತೀನಿ. ಈ ರೀತಿ ಎಲ್ಲ ಬಲೂನು ಕೂಡ ಬ್ಲೋ ಮಾಡಿ ಇಡ್ತೀನಿ. ತೋರಿಸ್ತೀನಿ ನಿಮ್ಗೆ ಯಾವ ರೀತಿಯಾಗಿ ಬ್ಲೋ ಮಾಡಿದ್ದೀನಿ ಅಂತ. ಈ ರೀತಿ ಎಲ್ಲ ಬಲೂನು ಊದಿಟ್ಕೊಂಡಿದ್ದೀವಿ. ಯಾವ ರೀತಿಯಾಗಿ ಡೆಕೋರೇಷನ್ ಮಾಡ್ತೀನಿ ಅಂತ ಈ ಬ್ಲಾಗಲ್ಲಿ ತೋರಿಸ್ತೀವಿ ನೋಡಿ. ಈಗ ಎರಡೆರಡು ಬಲೂನ್ನ ಸೇರಿಸಿ ನಾಟ್ ಹಾಕೋತೀನಿ. ಈ ರೀತಿಯಾಗಿ ನಾಟ್ ಹಾಕೊಂಡು
ನಾನಪ್ಪ ಊದ್ತಾ ಇದ್ದೀನಿ ಅನ್ನು. ಪ್ಲೇ ನಾನೆಲ್ಲ ಒಂದ್ ಮಾಡಿ.
ದಾರದಿಂದ ಎಲ್ಲ ಬಲೂನು ಕಟ್ತೀನಿ. ಯಾವ ರೀತಿಯಾಗಿ ಕಟ್ತೀನಿ ಅಂತ ತೋರಿಸ್ತೀನಿ. ಈ ಎರಡು ಕಲರ್ ಬಲೂನ್ನ ಈ ರೀತಿಯಾಗಿ ಜಾಯಿನ್ ಮಾಡಿಕೊಂಡು ಈ ರೀತಿ ಫ್ಲವರ್ ಶೇಪ್ ಮಾಡ್ಕೊಂಡಿದ್ದೀನಿ. ಅದೇ ಥರ ಎಲ್ಲ ಬಲೂನು ಕೂಡ ಫ್ಲವರ್ ಶೇಪ್ ಮಾಡ್ಕೋತೀನಿ. ನಮ್ಮ ಜಶ್ವಿತ್ ಕೂಡ ಎಲ್ಲ ಬಲೂನು ಬ್ಲೋ ಮಾಡಿ ಕೊಡ್ತಾ ಇದ್ದಾನೆ ನನಗೆ. ಹೆಂಗೆ ಜಶ್ವಿತ್ ಬ್ಲೋ ಮಾಡೋದು ತೋರ್ಸು.
ತೋರಿಸ್ದೆ.
ಹೆಂಗೆ ಮಾಡೋದು ತೋರ್ಸು.
ಹಿಂಗೆ.
ಹೆಂಗೆ ಮಾಡ್ತೀಯಾ?
ಕ್ರಿಯಾ ಬರ್ತಾ ಇದ್ದವ ಮಾಡಿದೆ.
ಅವನು ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ ನನ್ನ ತಮ್ಮನ ಹಾಫ್ ಮಂತ್ ಬರ್ಡೇಗೆ.
ಮಮ್ಮ, ಇದು ಹಂಗ ಹಾಕೊಡು.
ಕೊಡ್ಲಾ?
ಹಾಂ.
ತಗೋ, ಬ್ಲೋ ಮಾಡಿ.
ಚಿಕ್ಕ ತಗೋ, ಚಿಕ್ಕ ಮಮ್ಮ, ಚಿಕ್ಕದಾಗೋದೆ.
ಆಯ್ತು ಬಿಡು.
ಹಾಕೊಡು, ಬಾಯಿ ನೋವಾಯ್ತು.
ಬಾಯಿ ನೋವಾಯ್ತಾ? ಕೈಯಲ್ಲಿ ತಾನೇ ಊದ್ತಿರೋದು ಇದನ್ನ, ನೀನ್ ಬಾಯಲ್ಲೇ ಕೂತ್ತಾ ಇದೀಯಾ?
ಕೊಡು.
ನಮ್ ಜಸ್ವಿತ್ಗೆ ಊದಿ ಊದಿ ಕೈ ಮತ್ತೆ ಬಾಯಿ ನೋವಾಯ್ತಂತೆ. ಪಾಪ ಜಸ್ವಿ, ತಮ್ಮ ಹಿಂಗು ನೀರ್ ಕುಡಿತಾ ಕೂತವನೆಲ್ಲ ಲಡ್ಡು. ಏ ಪಾಪು, ಎಲ್ಲ ನಾವಿಲ್ಲಿ ರೆಡಿ ಮಾಡ್ತಾ ಇದ್ರೆ ನೀನ್ ಹಾಳು ಮಾಡ್ತಾ ಇದೀಯಾ?
ತಕೋ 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 ಫಸ್ಟು.
ಏನ್ ಮಾಡ್ಲಿ
ಇಲ್ಲ, ನೀನು ಹಿಡ್ಕೊ.
ಪಾಪು? ಅದೆಲ್ಲ ಮುಟ್ಬಾರ್ದು ಅಣ್ಣವ. ಏ ಪಾಪುಗೆ ಅದ್ರಲ್ಲೇ ಓಡಿಸ್ತೀಯಾ? ಹಂಗೆಲ್ಲ ಮಾಡ್ಬಾರ್ದು ಲಡ್ಡು, ತಮ್ಮಯ್ಯ ಅಲ್ವಾ?
ಟಮಾಟ.
ಅವನ ಹೆಸ್ರೇನು? ಅವನ ಹೆಸ್ರೇನು ಚಿನ್ನಿ? ಪಾಪು ಹೆಸ್ರೇನವ? ಕಿತ್ಕೋಬಾರ್ದು ಪಾಪು ಕೈಯಿಂದ.
ಚಿಕ್ಕ ತಕ್ಕೋ, ಇದು ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಹೆಂಗ್ ಇಟ್ಕೊಳ್ಳಿ, ಎಲ್ಲ ಒಟ್ಟೋಯ್ತದೆ.
ಮುಂದೆ ಬಾರು.
ಏನ್ ಮಾಡ್ಲಿ?
ಆ ಕಟ್ಟು.
ಕಟ್ಟೋದು ಹೆಂಗೆ ನಂಗೆ ಗೊತ್ತಿಲ್ವಲ್ಲ. ಓ, ಹೊಂಟೋಯ್ತಲ್ಲ. ಈ ರೀತಿಯಾಗಿ ಡಬಲ್ ಕಲರ್ನ ನಾನು ಈ ರೀತಿಯಾಗಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ನಾನು 6 ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಈಗ ಥ್ರೆಡ್ಡಿಂದ ಕಟ್ಕೊಳ್ಳೋಣ. ಈ ರೀತಿಯಾಗಿ ಕಿಟಕಿಗೋ ಚೇರ್ಗೋ ಯಾವುದಕ್ಕಾದ್ರೂ ಕಟ್ಕೋಬೋದು. ನಾನು ಕಿಟಕಿಗೆ ಕಟ್ಕೋತಾ ಇದ್ದೀನಿ. ದಾರನ ತಗೊಂಡು ಈ ರೀತಿಯಾಗಿ ಬಲೂನ್ ಸುತ್ತ ಸುತ್ಕೋಬೇಕು. ಹೋಗ್ ಕುಡಿಯೋ. ಈ ರೀತಿ ದಾರದಲ್ಲಿ
ಬಾಟ್ಲಿ ಎಲ್ಲ ಇಷ್ಟ.
ಕಟ್ತಾ ಇದ್ದೀನಿ.
ನಾನು ಸುಮ್ಮನೆ ನೋಡ್ತೀನಿ. ಯಾವುದು ಒಂದು ಬಲೂನ್, ಈ ಬಲೂನ್ ನಾನು ಇಟ್ಕೊತೀನಿ.
ಹಾ ಆಯ್ತು, ಸೈಲೆಂಟ್ ಆಗಿರು. ಸ್ವಲ್ಪ ಟೈಟಾಗಿ ಎಳೆದ್ರೆ ಗ್ರಿಪ್ ಸಿಗುತ್ತೆ ಅದಕ್ಕೆ. 2 ರೌಂಡ್ ಒಂದು ಬಲೂನ್ ಸುತ್ತ ಬಂದರೆ ಟೈಟಾಗಿ ಕೂತ್ಕೊಳ್ಳುತ್ತೆ.
ಅಮ್ಮ ಅಮ್ಮ ಅಮ್ಮ, ಹಿಂಗ ಊಟ ಪಿಪಿ ಎಲ್ಲೋಯ್ತು? ಕೊಡೋ ನಿಮಿಷ ಕೊಡಿಲಿ.
ಮನೆ ಮಕ್ಕಳಂತೂ ಸಿಕ್ಕಾಪಟ್ಟೆ ಮಾತಾಡ್ತಾರೆ, ವ್ಲಾಗ್ ಮಾಡೋಕ್ಕೆ ಬಿಡ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಪಾಪುನೇ ಸುಮ್ಮನಿದ್ದಾನೆ, ಇಬ್ರು ಅಣ್ಣಂದಿರೇ ತುಂಬ ಗಲಾಟೆ ಮಾಡ್ತಾ ಇದ್ದಾರೆ. ಅದೇ ಥರ ಎಲ್ಲ ಬಲೂನು ಥ್ರೆಡ್ ಇಂದ ಕಟ್ಕೊಂಡು ಬರಬೇಕು.
ಅಮ್ಮ, ಈ ಬಂದಿಲ್ಲ.
ಕಟ್ಟಾದ್ಮೇಲೆ ಇಲ್ಲಿ ಥ್ರೆಡ್ನ ಕಟ್ಟಿದ್ವಲ್ಲ, ಅದನ್ನ ಕಿಟಕಿಯಿಂದ ತೆಗಿತಾ ಇದ್ದೀನಿ ನಾನು. ತೆಗೆದು
ದಿನ ಬೈಯೋದು.
ಈ ತರ ಗ್ಲಿಟರ್ಸ್ ಬಲೂನ್ ಇದೆಯಲ್ಲ, ಬಲೂನ್ ನಾನು ಇಲ್ಲಿಗೆ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಮತ್ತಿಗೆ ತಗೊಂಡು ಅದ್ರದ್ದು ಹಿಂದೆಗಡೆ ಇರುತ್ತಲ್ಲ ಎಲಾಸ್ಟಿಕ್ನ ನಾನು ಈ ರೀತಿಯಾಗಿ ಮುರ್ಕೋತಾ ಇದ್ದೀನಿ.
ಮಮ್ಮ, ಮಮ್ಮ, ಇದು ಕಟ್ಕೊಡು ಈ ತರ.
ಈ ರೀತಿಯಾಗಿ ಬಲೂನ್ನ ಸೇರಿಸಿದ್ದೀನಿ ಇಲ್ಲಿಗೆ. ಅದ್ರ ಮೇಲೆ ಈ ಸ್ಟಾರ್ನ ಅಂಟಿಸ್ತೀನಿ. ಟೇಪ್ ಕೊಟ್ಟಿದ್ದಾರೆ ಅವರೇ, ಆ ಟೇಪ್ನ ಇಲ್ಲಿಗೆ ಜಾಯಿನ್ ಮಾಡೋದಷ್ಟೇ.
ವಾವ್,
ನೋಡಿ ಯಾವ ರೀತಿಯಾಗಿ ಕಾಣ್ತಾ ಇದೆ. ಮನೇಲಿ ಯಾವ ರೀತಿಯಾಗಿ ಮಾಡ್ಕೋಬೋದು ಅಂದ್ರೆ ದಾರ ಸಹಾಯದಿಂದ ಮಾಡ್ಕೋಬೋದು ಈಸಿಯಾಗಿ.
ಚೆನ್ನಾಗಿ.
ಬಟ್ ಪರ್ಫೆಕ್ಟಾಗಿ ಏನು ಬಂದಿಲ್ಲ, ಟಕ್ ಪಟ್ಟಕ್ ಮಾಡಿದ್ದೀನಿ. ಈಗ ಇಲ್ಲಿಗೆ ಸ್ಟಿಕ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಸ್ಕ್ರೀನ್ನ ಕಟ್ಟಿದ್ದೀನಿ. ಬಲೂನ್ಗೆ ಮ್ಯಾಚ್ ಆಗೋ ಥರ ಒಂದು ಗ್ರೇ ಕಲರ್ ಸ್ಕ್ರೀನ್ ಇತ್ತು, ಅದನ್ನು ಕಟ್ಟಿದ್ದೀನಿ. ಈಗ ಬಲೂನ್ನ ಹಾಗೆ ಪಾಪದು ಹಾಫ್ ಮಂತ್ ಬರ್ಡೇ ಅನ್ನೋ ಟ್ಯಾಗ್ ಬರುತ್ತಲ್ಲ, ಅದನ್ನು ಹಾಕಬೇಕು. ಈ ರೀತಿ ರೆಡ್ ಕಲರ್ದು ಬ್ಲ್ಯಾಂಕೆಟ್ನ ಇಲ್ಲಿ ಹಾಕ್ತಾ ಇದ್ದೀನಿ ಪಾಪು ಕೂರ್ಸೋದಕ್ಕೋಸ್ಕರ. ಬಲೂನ್ನ ನಿಲ್ಸಿದ್ದೀನಿ ಆ ಕಡೆ ಈ ಕಡೆ. ಅದ್ರ ಮೇಲ್ಗಡೆ ಈ ಸ್ಟಾರ್ನ ಹಾಕ್ತೀನಿ. ಬರ್ಡೇ ತೆಗಿತಾ ಈ ರೀತಿಯಾಗಿದೆ. ಅದಕ್ಕೆ ರೀತಿ ಓಪನ್ ಅಂದರೆ ಹೋಲ್ ಕೊಟ್ಟಿದ್ದಾರೆ, ಆ ಹೋಲ್ಗೆ ಈ ಟೇಪ್ನ ಹಾಕೋಬೇಕು. ಈ ರೀತಿಯಾಗಿ ಬ್ಯಾನರ್ನು ಈ ಟೇಪ್ ಒಳಗೆ ಹಾಕೋತಾ ಇದ್ದೀನಿ. ಈ ರೀತಿಯಾಗಿ ಡೆಕೋರೇಷನ್ ಮಾಡಿದ್ದೀವಿ ಸಿಂಪಲಾಗಿ. ಮನೇಲಿ ಯಾವ ರೀತಿಯಾಗಿ ಮಾಡ್ಕೋಬೋದು ಅಂತ ಹೇಳಿ ಮಾಡಿದ್ದೀವಿ.
ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ ಡೆಕೋರೇಷನು. ಇವತ್ತಿಗೆ 1 ಇಯರ್ ಕಂಪ್ಲೀಟ್ ಆಗಿದೆ ನಾವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ. ಫೆಬ್ರವರಿ 7 ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಲಾಸ್ಟ್ ಇಯರ್ 2024ರಲ್ಲಿ. ಇವಾಗ 1 ಇಯರ್ ಕಂಪ್ಲೀಟ್ ಆಗಿದೆ. ಬರೀ ವೀಡಿಯೋಸ್ ಮಾತ್ರ ನೋಡಬೇಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಚೆನ್ನಾಗಿತ್ತು ಅಂದರೆ ಲೈಕ್ ಕೂಡ ಮಾಡಿ. ಅದಾದಮೇಲೆ ಇಲ್ಲಿ ಪಾಪನ ಕರ್ಕೊಂಬಂದು ಕೂರಿಸಿದ್ವಿ. ಅವನಿಗೆ ಇನ್ನೂ ಕೂತ್ಕೊಳ್ಳಲ್ಲ ಅವನು, ಹಂಗಾಗಿ ಸ್ವಲ್ಪ ಅವನಿಗೆ ದಿಂಬೆಲ್ಲ ಇಟ್ಬಿಟ್ಟು ಕೂರಿಸಿದ್ವಿ. ಜಶ್ವಿತ್ ಕೂಡ ಬಿದ್ದುಬಿಡ್ತಾನೆ ಅಂತ ಹೇಳಿ ಹಿಡ್ಕೋತಾ ಇದ್ದ. ಇದಾಗಿತ್ತು ಇವತ್ತಿನ vlog. Thank you for watching.